ಈಗ ravichandran ಮತ್ತು hamsalekha ಜೋಡಿ ಅವರು ಬೇರೆ ಆದ ನಂತರ ಈ ಮಾಂಗಲ್ಯಂ ತಂತುನಾನೆ ಚಿತ್ರಕ್ಕೆ ನೀವೇ ಆಯ್ಕೆಯಾಗಿದ್ದೀರಿ ಮತ್ತು ಹಿಟ್ ಸಾಂಗ್ಗಳನ್ನು ಕೊಟ್ಟಿದ್ದೀರಿ. ಅದರ ಬಗ್ಗೆ ಸ್ವಲ್ಪ ಹೇಳ್ತೀರಾ?
ಮಾಂಗಲ್ಯಂ ತಂತು ನಾನೇನ ಸಿನಿಮಾಕ್ಕೆ ಅದು ಅಲ್ಲು ಅರವಿಂದ್ ಅವರ ಪ್ರೊಡಕ್ಷನ್, ಅಂದರೆ ಚಿರಂಜೀವಿ ಅವರ ಬಾಮೈದ. ನಾನು ravichandran cinema ಮಾಡುವ ಕಲ್ಪನೆ ನನಗಿಲ್ಲ. ಯಾಕಂದರೆ ravichandran ಅಂದರೆ hamsalekha ಸರ್ದೇ ಹೆಸರು.
ಅಂದರೆ ಬೇರೆ ಡೈರೆಕ್ಟರ್ನ ಊಹೆ ಮಾಡ್ಕೊಳ್ಳೋದೇ ಕಷ್ಟ ಆ ಸಂದರ್ಭ.
ಸಾಧ್ಯವೇ ಇಲ್ಲ. ಬೇರೆ ಇನ್ನೊಬ್ಬ ಮ್ಯೂಸಿಕ್ ಡೈರೆಕ್ಟರ್ನ ಊಹೆ ಮಾಡೋಕ್ಕೆ ಸಾಧ್ಯವೇ ಇಲ್ಲ, ಯಾಕಂದರೆ ಆ ಕಾಂಬಿನೇಷನ್ ಅಷ್ಟು.
hamsalekha ravichandran.
ನಾನು ಆಗ ಆ ಟೈಮಲ್ಲಿ ವಿಡಿಯೋಕಾನ್ ಅವಾರ್ಡ್ ಸಿಕ್ಕಿತ್ತು ನನಗೆ, ಹೈದರಾಬಾದಲ್ಲಿ ಇದ್ದೆ. ಮಾರನೇ ದಿನ ನಾನು ಬಂದೆ. ಬಂದರೆ ನಮ್ಮ ರೂಮ್ಮೇಟ್ಸ್ ಹುಡುಗರು ಹೇಳಿದರು, ಈ ಥರ ನಿಮ್ಮನ್ನು ಹುಡ್ಕೊಂಡು ಬಂದಿದ್ದರು, ರಾಮರಾಜ್ ಅಂತೊಬ್ಬರು ಮತ್ತು ಚಂಪಕಧಾಮ ಅಂತ ಮ್ಯಾನೇಜರು, ravichandran cinema ಮಾಡ್ಬೇಕಂತೆ ಅಂತ. ಅಯ್ಯಪ್ಪ, ನಾನು ಮಾಡಲ್ಲ, ಯಾಕಂದರೆ ಅದು hamsalekha ಸರೇ ಅಲ್ಲಿ, ನನಗೆ ಅದು ಕಲ್ಪಿಸ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ. ಸೊ ಅದಕ್ಕೆ ಸುಮ್ಮನೆ ಆಗ್ಬಿಟ್ಟೆ. ಹುಡ್ಕೊಂಡು ಬಂದರು ಮ್ಯಾನೇಜರ್ ಮಾರನೇ ದಿನ, ಬಂದ್ರೇನಪ್ಪ ಮನೋಹರ ಅಂತ ಬಂದರು. ಹಾಂ, ಇದು ಇವರು ಮ್ಯಾನೇಜರ್ ರಾಮರಾಜ್ ಅಂತ ಅಂತ ನಮ್ಮ ಫ್ರೆಂಡೇ ಅವನು, ಚಂಪಕಧಾಮ ಬಾಬು ಅಂತ ಕರಿ, ಅವ್ರ ಮ್ಯಾನೇಜರ್, ನನ್ನ ಹಳೆ ಗೆಳೆಯ. ravichandran cinema ಮಾಡೋಕ್ಕಂತ. ನಾನು ಮಾಡಲ್ಲ, ಅದು hamsalekha sir. ಇಲ್ಲ ಇಲ್ಲ ಇಲ್ಲ, ಅವರಿಗಿಲ್ಲ, ಅವರಿಗೆ ಪ್ರೀತಿಸೋದು ತಪ್ಪ ಅಂತ ಮಾಡ್ತಾರೆ, ಇದು ನೀವೇ ಮಾಡ್ಬೇಕಂತ ಅಂತ ಅಂತ 10,000 ಅಡ್ವಾನ್ಸ್ ಕೊಟ್ಟರು. ನಾನು ಇಲ್ಲ, ನಾನು ತಗೊಳ್ಳಲ್ಲ, ನಾನು ಮಾಡಲ್ಲ ಅಂತ ಅಂತ ಅವ್ರು ಹಂಗೆ ಇಟ್ಬಿಟ್ಟು ಹೋದ್ರೆ ನೀವೇ ಮಾಡ್ಬೇಕಂತೇಳಿ ಅದು ಇದಾಗಿದೆ, ಮಾತುಕತೆ ಆಗಿದೆ, ಹೋಗೇ ಬಿಟ್ರು.
ನೀವು ಹಿಂದೇಟಾಗ್ಲಿಕ್ಕೆ ಕಾರಣ ಏನು? hamsalekha ಅವರು ಮಾಡಬೇಕು ಅಂತಲ್ಲ ಅಥವಾ ravichandran ಅಂತಲ್ಲ?
ಅಲ್ಲ, ಅಲ್ಲಿ hamsalekha ಅವರ ಸೀಟಲ್ಲಿ ನಾನು ಕೂತ್ಕೋಬಾರ್ದು.
ಓಕೆ, ಅವರ ಗುರುಗಳ ಮೇಲೆ
ನನ್ನ ಗುರುಗಳ ಸೀಟಲ್ಲಿ ಯೋಗ್ಯತೆ ಇಲ್ಲ ನನಗೆ, ಅದು ಅವರೇ ಮಾಡಬೇಕು, ನಾನು ಮಾಡಬಾರ್ದು ಅಂತ ನಾನು ಡಿಸೈಡ್ ಮಾಡಿದ್ದೆ. ಮಾರನೇ ದಿನ ಬಂದರು, ಯಾವಾಗಿಂದಪ್ಪ ಕಂಪೋಸಿಂಗ್ ಅಂದರು. ಇಲ್ಲ ಇಲ್ಲ ಇಲ್ಲ, ನಾನು ಮಾಡಲ್ಲ ಅಂತ ಡಿಸೈಡ್ ಮಾಡಿದ್ದೀನಿ, ಅದು hamsalekha ಸರೇ ಮಾಡಬೇಕು, ಹಾಗಿದ್ದರೂ ಹಾಗೇನಾದ್ರು ಇದ್ದರೂ ಕೂಡ ನಾನು hamsalekha ಅವ್ರ ಹತ್ರ ಇವತ್ತು ಹೋಗಿ ಕೇಳ್ತೀನಿ. ಏ ನೀವೇನು ಕೇಳಬೇಕಾಗಿಲ್ಲ, ನಾವು ಹೇಳಿ ಆಯಿತು, ಮನೋರ್ ಅಡ್ವಾನ್ಸ್ ತೊಗೊಂಡಾಯ್ತು ಅಂತ ಅಂದರು. ನನಗೆ ಶಾಕ್ ಆಗೋಯ್ತು, ಸಿಡ್ಲು ಬಂದಂಗೆ ಆಯ್ತು. ಈಗ ನಾನು ಹೋಗಿ, ಸರ್ ನಾನು ಮಾಡಲ್ಲ, ravichandran cinema offer ಬಂದಿದೆ, ಅಡ್ವಾನ್ಸ್ ತೊಗೊಂಡಿದ್ದಲ್ಲ ಅಂತಂದರೆ ನನಗೆ ಚಪ್ಪಲಿಯಲ್ಲಿ ಹೊಡೆದಂಗೆ ಆಯ್ತು.
ಅಡ್ವಾನ್ಸ್ ತಗೊಂಡಿದ್ದೀರಲ್ಲ ಅಂತ ಕೇಳಿದ್ರೆ,
ನಾನು ಹೆಂಗೆ ಮುಖ ತೋರಿಸ್ಲಿ, ನನಗೆ ಕಣ್ಣಲ್ಲಿ ನೀರು ಬಂತು. ಥೂ, ಈ ಥರ ಸಹ ನಾನು ಸಿಕ್ಕಾಪಟ್ಟೆ ಬೈದೆ ಅವರಿಗೆ, ಎಂಥ ಕೆಲಸ ಮಾಡಿದ್ರಲ್ಲ ನೀವು, ಯಾರ ಹತ್ರ ಕೇಳಿ ನೀವು ಈ ಥರ ಮಾಡಿದ್ರಿ, ಹಾಗೆ ಹೇಗೆ ಅಂತ ಹೇಳ್ಬಿಟ್ಟು. ಅವರು ಇಲ್ಲಪ್ಪ ನೀವು ಹಂಗೆಲ್ಲ ಹೇಳ್ಬೇಡಿ, ನಾವು ಈ ಅಡ್ವಾನ್ಸ್ ತೊಗೊಂಡು ಹೋಗೋದಿಲ್ಲ ಅಂತ. ಅದು ಆ ಟೀಪಾಯಲ್ಲಿ ಹಾಗೇ ಇತ್ತು ಅದು ದುಡ್ಡು.
ನಮ್ಮ ಹುಡುಗರು ಪಾಪ ಆ ಥರದವರೆಲ್ಲ ಮುಟ್ಟಿಲ್ಲ, ಅದು ಹಾಗೆ ಇತ್ತು. ಅವರು ಹೋಗಿ ರವಿಚಂದ್ರನಿಗೆ ಹೋಗಿ ಹೇಳಿದ್ದಾರೆ, ಮನೋರು ಮಾಡ್ಕೊಳ್ಳೋಕ್ಕೆ ರೆಡಿ ಇಲ್ಲ, ಅದು hamsalekha ಸಾರೇ ಮಾಡಬೇಕು ಅಂತ ಹೇಳ್ತಿದ್ದಾರೆ ಅಂತ. ಆಗ ಲ್ಯಾಂಡ್ ಫೋನು ಇದ್ದಿದ್ದು, ravichandran ನಮ್ಮ ಫೋನ್ ನಂಬರ್ಗೆ ಲ್ಯಾಂಡ್ ಫೋನಿಗೆ ಫೋನ್ ಮಾಡಿದರು. ಮನೋಹರ್, ಅದು ನಿಮ್ದ, ಅದು ನಮ್ಮ ಡಿಸಿಷನ್ ಅಲ್ಲ, ಪ್ರೊಡ್ಯೂಸರೇ ಒಂದು ಸಿನಿಮಾ hamsalekha ಸರ್ಗೆ ಪ್ರೀತಿಸೋದು ತಪ್ಪ, ಮಾಂಗಲ್ಯಂ ತಂತು ನಾನೇನ ನಿಮ್ಮ ಕೈಲಿ ಮಾಡಿಸ್ಬೇಕು ಅಂತ ಅವರು ಡಿಸೈಡ್ ಮಾಡಿದ್ದಾರೆ. ಇದು ನೀವೇನು ಅದಕ್ಕೆ ತಲೆ ಕೆಡಿಸ್ಕೋಬೇಡಿ, hamsalekha ಅವರಿಗೆ ಮೊದಲೇ ಹೇಳಿದ್ದೀವಿ ನಾವು, ಇದು ಈ ಸಿನಿಮಾ ಮನೋಹರ್ ಕೈಲಿ ಮಾಡಿಸಿ ಅಂತ ಹೇಳಿ ಆಗಿದೆ, ಅದು ನೀವೇನು ತಪ್ಪಿಲ್ಲ ಮಾಡಿ ಅಂತಂದರು. ಸೊ ravichandran ಅವರು ಹೇಳಿದಾಗ ನನಗೊಂಥರ ಇಕ್ಕಟ್ಟಿನ ಸ್ಥಿತಿ, ಇಲ್ಲ ಅಂತ ಹೇಳೋಕ್ಕಾಗಲ್ಲ.
ಇಲ್ಲ ಅಂತ ಹೇಳಲಿಕ್ಕೆ
ಸರಿ ಅಂತ ದೇವ್ರ ಮೇಲೆ ಭಾರ ಹಾಕಿ ಒಪ್ಕೊಂಡೆ. ಒಪ್ಕೊಂಡು Songs ಎಲ್ಲ ಆಯಿತು. ಅದಾದಮೇಲೆ ಸುಮಾರು ಒಂದು ವರ್ಷ ನಾನು hamsalekha ಸರ್ಗೆ ಮುಖ ತೋರಿಸ್ಲಿಲ್ಲ. ಆ ಗಿಲ್ಟಿ ಕಾಡ್ತಾ ಇತ್ತಲ್ಲ, ನಾನು ಅವರ ಇದನ್ನು ಅವರ ಜಾಗವನ್ನು ನಾನು ಮಾಡಿದ್ನಲ್ಲ ಅಂತ ಒಂಥರ ನನಗೆ ಅದು ಒಳಗಡೆ ಕೊರಿತಾ ಇತ್ತು. ಆದರೆ ಆಮೇಲೆ ಒಂದು ವರ್ಷ ಆದಮೇಲೆ ಆಕಾಶ್ Studio ದಲ್ಲಿ ಸಡನ್ನಾಗಿ ಗುರುಗಳು ಸಿಕ್ಕಿದ್ರು. ಗುರುಗಳು ಸಿಕ್ಕಿ, ಎಷ್ಟು ಎಷ್ಟು ದಿವಸ ಆಯಿತು ನೋಡಿ ನಿನ್ನ, ನಿಜವಾಗ್ಲೂ ಮಾಂಗಲ್ಯ ಅಂತಂತ ನಾನು ತುಂಬ ಚೆನ್ನಾಗಿ ಮಾಡಿದೆ ಅಂತ ನನ್ನ ಹಗ್ ಮಾಡಿ ಆಶೀರ್ವಾದ ಮಾಡಿದ್ರು. ಅಲ್ಲಿಗೆ ಕ್ಲಿಯರ್ ಆಯಿತು. ಸೊ ಒಂದು ವರ್ಷ ನಾನು ಸಾರದ ಮುಖ ನೋಡದೆ ಇದ್ನಲ್ಲ, ನನಗೊಂಥರ ಪಶ್ಚಾತ್ತಾಪ ಅದೆಲ್ಲ ಆಯಿತು, ಸರಿ ಹೋಯ್ತು ಅಲ್ಲಿಂದ.
ಈಗ ಹಾಡುಗಳ ಸಂಗೀತಕ್ಕೂ ಹಿನ್ನೆಲೆ ಸಂಗೀತಕ್ಕೂ ಇರುವಂತಹ ಚಾಲೆಂಜಸ್ಗಳೇನು?
ಆ್ಯಕ್ಚುಲಿ ಒಬ್ಬ ಮ್ಯೂಸಿಕ್ ಡೈರೆಕ್ಟ್ರು ಅವನು ಹಾಡುಗಳು ಮಾಡಿಕೊಟ್ಮೇಲೆ ಇಡೀ ಸಿನಿಮಾಕ್ಕೆ ಹಿನ್ನೆಲೆ ಸಂಗೀತ ಅವನೇ ಮಾಡಬೇಕು. ಯಾಕಂದರೆ ಫಸ್ಟ್ ಕತೆ ಕೇಳಿರ್ತಾನೆ, ಅದೇ ಆ ಕತೆ ಕೇಳಿ ಅದಕ್ಕೆ ತಕ್ಕಾಗಿ ಹಾಡುಗಳು ಮಾಡಿಕೊಟ್ಟಿರ್ತಾನೆ. ಹಿನ್ನೆಲೆ ಸಂಗೀತಕ್ಕೆ ಆ ದೃಶ್ಯಕ್ಕೆ ಆ ಹಾಡನ್ನೇ ಹಾಡಿನ ಟ್ಯೂನ್ಗಳನ್ನು ಬಳಸ್ಕೊಂಡು ಅದನ್ನು ಅಲ್ಲಲ್ಲಿ ಥೀಮ್ ಮ್ಯೂಸಿಕ್ಕು, ಸಿಗ್ನೇಚರ್ Music ಮಾಡಿಕೊಂಡು ಅವ್ನು ಮಾಡಿದರೆ ಅದು ಒಂದು ಪ್ಯಾಕೇಜ್ ಅಂದವಾಗಿ ಬರುತ್ತೆ. ಈಗೇನಾಗಿದೆ ಅಂದರೆ ಕೆಲವು ಮ್ಯೂಸಿಕ್ ಡೈರೆಕ್ಟರ್ಗಳು Music ಹಾಡುಗಳು ಯಾರೋ ಮಾಡಿರ್ತಾರೆ, ಇವರು ಪ್ರೊಡ್ಯೂಸರ್ ಹತ್ರ ಡೈರೆಕ್ಟರ್ಗಳ ಹತ್ರ ಕ್ಯಾಚ್ ಆಗ್ತಾರೆ, ನಮ್ಗೆ ಕೊಡಿ ಸರ್, ನಾವು ಮಾಡ್ತೀವಿ, ನಾವು ಕಮ್ಮಿ ಮಾಡ್ಕೋತೀವಿ, ನಾವು ಫ್ರೀಯಾಗಿ ಮಾಡ್ತೀವಿ, ಈ ಥರ ಎಲ್ಲ. ಸೊ ಈ ಥರ ಒಂದು ಅಡ್ಡದಾರಿ ಅಡ್ಕಸ್ಬಿಗಳು
ಪಬ್ಲಿಸಿಟಿಗೋಸ್ಕರ.
ಪಬ್ಲಿಸಿಟಿಗೋಸ್ಕರ ಅವರಿಗೂ ಏನೋ ಒಂದು ಬ್ರೇಕ್ ಬೇಕು ಆದರೆ ಅವ್ರು ತಪ್ಪು ತಿಳ್ಕೊಂಡಿದ್ದಾರೆ, ಬ್ಯಾಕ್ಗ್ರೌಂಡ್ ಸಾಂಗಲ್ಲಿ ಬ್ರೇಕ್ ಸಿಗಲ್ಲ.
ಬೇಕು ಅಂತ.
ಬ್ರೇಕ್ ಸಿಗಬೇಕಾದ್ರೆ ಹಾಡುಗಳೇ ಮಾಡಬೇಕು, ಹಾಡುಗಳು ಹಿಟ್ಟಾಗಬೇಕು, ಆವಾಗಲೇ ಬ್ರೇಕ್ ಸಿಗೋದು ಮ್ಯೂಸಿಕ್ ಡೈರೆಕ್ಟರ್ಗೆ. ಅದು ಅರ್ಥ ಮಾಡ್ಕೊಳ್ತಾ ಇಲ್ಲ ಇವರು, ಹಿಂಗ ಮಾಡಿ ಕ್ಯಾಚ್ ಆಗ್ತಾರೆ. ಅದು ಈಗ ಒಂದು ಒಂದು ದಂಧೆ ಆಗಿದೆ, ಅದೊಂದು ಕೆಟ್ಟ ಕೆಟ್ಟ ಬೆಳವಣಿಗೆ ಅದು ಚಿತ್ರರಂಗದಲ್ಲಿ. ನ್ಯಾಯವಾಗಿ ಒಬ್ಬ ಮ್ಯೂಸಿಕ್ ಡೈರೆಕ್ಟ್ರು ಹಾಡುಗಳು ಹಿನ್ನೆಲೆ ಸಂಗೀತ ಒಬ್ಬನೇ ಮಾಡಬೇಕು, ಹೌದು.
ಸಂಪೂರ್ಣವಾಗಿ ಒಬ್ಬಂದೇ. ಒಬ್ಬ ಸಿನಿಮಾ ನಿರ್ದೇಶಕನಿಗೆ ಸಂಗೀತ ಜ್ಞಾನ ಇರಬೇಕು ಅಂತ ನಿಮ್ಗೆ ಅನಿಸ್ತಾ? ಹಾಗೇನಾದರೂ ಇದ್ದರೆ ನಿಮ್ಮ ಕೆಲಸಕ್ಕೆ ಅದು ಪ್ಲಸ್ಸು ಮೈನಸ್ಸು? ಜೊತೆಗೆ ಒಳ್ಳೆಯ ಸಂಗೀತ ಜ್ಞಾನ ಮತ್ತು ಅಭಿರುಚಿ ಇರತಕ್ಕಂಥ ಡೈರೆಕ್ಟರ್ಸ್ ಇದ್ದಾರಾ?
ಸಾಮಾನ್ಯವಾಗಿ ನಿರ್ದೇಶಕರಿಗೆ ಸಂಗೀತ ಜ್ಞಾನ ಇಲ್ಲದಿದ್ದರೂ ಸಂಗೀತ ಅಭಿರುಚಿ ಇರುತ್ತೆ.
ಅಭಿರುಚಿ. ಹ್ಮ್
ಈಗ ಕೇಳೋಗರಿಗೆಲ್ಲ ಸಂಗೀತ ಗೊತ್ತಿರಬೇಕಾಗಿಲ್ಲ, ಅವರಿಗೆ ಒಳ್ಳೆ ಹಾಡು ಕೇಳೋ ಒಂದು ಅಭಿರುಚಿ ಇದ್ದರೆ ಸಾಕು.
ಹ್ಮ್ ಅಭಿರುಚಿ. ಹ್ಮ್
ಆ ಅಭಿರುಚಿ ಸುಮಾರು ನಿರ್ದೇಶಕರಿಗೆ ಇರುತ್ತೆ.
ಹ್ಮ್
ಅವರು ನಮ್ಮ ಹತ್ರ ಬರೋ ಕೆಲವರಿಗೆ ಏನಾಗುತ್ತೆ ಅಂದರೆ, ಯಾವುದೋ ತಮಿಳು, ತೆಲುಗು, ಹಿಂದಿ ಹಾಡು ಕೇಳಿರ್ತಾರೆ, ಅವರಿಗೆ ಅದು ಇಷ್ಟ ಆಗಿರುತ್ತೆ, ಈ ಥರದ್ದು ಮಾಡಿಕೊಡಿ ಅಂತ ಹೇಳೋರು ಇರ್ತಾರೆ. ಸೊ ಬೇರೆ ಬೇರೆ ರೀತಿಯ ನಿರ್ದೇಶಕರಿದ್ದಾರೆ. ನನ್ನ ಪುಣ್ಯಕ್ಕೆ ನನಗೆ ಸಿಕ್ಕಿರುವಂಥ ನಿರ್ದೇಶಕರೆಲ್ಲ ಸಂಗೀತ ಅಭಿರುಚಿ ಇದ್ದಂಥವ್ರು. ನಾಗಾಭರಣ ಸರ್ ಆಗಿರ್ಬೋದು, ಡಿ ರಾಜೇಂದ್ರ ಬಾಬು ಸರ್ ಇರ್ಬೋದು, ರಾಜನ್ ಸಿಂಗ್ ಬಾಬು ಅವರಾಗಿರ್ಬೋದು, ಉಪೇಂದ್ರ ಇರ್ಬೋದು. ಸೊ ಇವರೆಲ್ಲ ನನಗೆ Music ಲವರ್ಸ್ ಅವರೆಲ್ಲ. ಸೊ ಅವರೆಲ್ಲ ನನಗೆ ಒಳ್ಳೆ ಫೀಡ್ಬ್ಯಾಕ್ ಕೊಟ್ಟರು. ಹಾಗಾಗಿ ನನಗೆ ಕೆಲಸಗಳು ಈಸಿ ಆಯಿತು.
ಸರಿ, ತುಂಬ ಜನ ಮ್ಯೂಸಿಕ್ ಡೈರೆಕ್ಟರ್ಸ್ ಹೇಳ್ತಾ ಇರ್ತಾರೆ, ನಮ್ಮಲ್ಲಿ ಸಿನಿಮಾ ಮ್ಯೂಸಿಷಿಯನ್ಸ್ ಇಲ್ಲ, ಎಲ್ಲದಕ್ಕೂ ಚೆನ್ನೈಗೆ ಹೋಗಬೇಕು, ಚೆನ್ನೈಗೆ ಡಿಪೆಂಡ್ ಆಗಿರಬೇಕು ಅಂತ ಹೇಳ್ಕೊಂಡು. ಇದರ ಬಗ್ಗೆ ತಮ್ಮ ಅಭಿಪ್ರಾಯ ಏನು?
ಇದು ಒಂದು 15 ವರ್ಷದ ಹಿಂದಿನ ಪ್ರಶ್ನೆ ಇದು.
ಹ್ಮ್
ಯಾಕಂದರೆ ಆಗ ಆ ಥರ ಪರಿಸ್ಥಿತಿ ಇತ್ತು. ಈಗ ಅದೆಲ್ಲ ಮೊದಲು ಹೇಗಿತ್ತಂತಂದರೆ, Rajan Nagendra, G K Venkatesh, T G Lingappa, Upendra Kumar, Hamsalekha sir, ನನ್ನವರೆಗೂ ಹೇಗಿತ್ತು ಅಂತಂದರೆ, ಒಂದು 20 ವೈಲಿನ್ಸು, ಒಂದು 10 ಡೋಲಕ್ಕು, ಮತ್ತು 3 ಟ್ರಂಪೆಟ್ಟು, ಒಬ್ಬ ಫ್ಲೂಟಿಸ್ಟು.
ಹ್ಮ್ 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 ಹ್ಮ್
ಸೊ ಟೋಟಲಿ ಒಂದು ಹಾಲಲ್ಲಿ ಆರ್ಕೆಸ್ಟ್ರಾ, ಆ ಆರ್ಕೆಸ್ಟ್ರಾಗೆ ಒಬ್ಬ ಕಂಡಕ್ಟ್ರು,
ಇನ್ಸ್ಟ್ರೂಮೆಂಟ್ ಜೊತೆಗೆ.
ಅವನು ಏನು ಕೆಲಸ ಅಂತಂದರೆ, ಈಗ ಮ್ಯೂಸಿಕ್ ಡೈರೆಕ್ಟ್ರು ಟ್ಯೂನ್ ಮಾಡ್ತಾನೆ, ಅದಕ್ಕೊಂದು ಪ್ರೀಲೋಡು ಇಂಟರ್ಲೋಡು ಅಂದರೆ ಗ್ಯಾಪ್ ಮ್ಯೂಸಿಕ್ಕು.
ಹ್ಮ್ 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 ಹ್ಮ್
ಆ ಪ್ರೀಲೋಡು ಇಂಟರ್ಲೋಡನ್ನು ಅವನು ಕಂಪೋಸ್ ಮಾಡ್ತಾನೆ ಮ್ಯೂಸಿಕ್ ಡೈರೆಕ್ಟ್ರು.
ಹ್ಮ್
ಇದೆಲ್ಲವನ್ನು ಕಂಡಕ್ಟ್ರಿಗೆ ಹೇಳ್ತಾನೆ. ಅವನು ಅದಕ್ಕೆ ಕಾರ್ಡ್ಸು, ಆಬ್ಲಿಗೇಟರ್ಸು, ಕೌಂಟರ್ ಪಾರ್ಟು.
ಹ್ಮ್ ಹ್ಮ್ ಹ್ಮ್
ಅಂದರೆ ಈಗ ಒಂದು ಟ್ಯೂನು ತಾ ರಾ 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 ಅಂತ ಒಂದು ಫ್ಲೂಟಲ್ಲಿ ಟ್ಯೂನ್ ಇದ್ದರೆ ಅದಕ್ಕೆ ಹಿಂಭಾಗದಲ್ಲಿ ಚಿಂಗ್ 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 ಇದೆರಡು ಒಟ್ಟಿಗೆ ಸೇರುತ್ತೆ.
ಹ್ಮ್ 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 ಹ್ಮ್
ಇನ್ನೊಂದು ಕೀಬೋರ್ಡಲ್ಲಿ ಒಂದು ಒಂದು ಅಂತ ಅದೊಂದು. ಸೊ ಇದೆಲ್ಲ ಅರೇಂಜ್ ಮಾಡೋದು ಆ ಕಂಡಕ್ಟ್ರು.
ಹ್ಮ್ ಹ್ಮ್
ಸೊ ಆ ಕಂಡಕ್ಟರ್ ಅವಶ್ಯಕತೆ ಇತ್ತು ಆ ಕಾಲದಲ್ಲಿ. ಆಗ ಒಂದು 60-70 ಮ್ಯೂಸಿಷಿಯನ್ಸ್ ಬೇಕಿತ್ತು. ಆಗ ಬೆಂಗಳೂರು ಮ್ಯೂಸಿಷಿಯನ್ಸು ಸಿದ್ಧರಾಗಿರಲಿಲ್ಲ, ಕಡಿಮೆ ಜನ ಇದ್ದರು.
ಹ್ಮ್
ಆಗ ಮದ್ರಾಸಿಂದೇ ಕರ್ಕೊಂಬರ್ಬೇಕಾಯಿತು. ಯಾಕಂದರೆ ಮದ್ರಾಸು ಅದಕ್ಕೆ 100 ವರ್ಷದ ಇತಿಹಾಸ ಇದೆ.
ಹ್ಮ್ ಹ್ಮ್ ಸಂಗೀತ.
ಇದು Music, ಸಿನಿಮಾ ಮ್ಯೂಸಿಕ್ಕಲ್ಲಿ MS Viswanathan, KV ಮಹಾದೇವನು, ಇಳೆಯರಾಜ, ಆ ಒಂದು ಪರಂಪರೆಯಿಂದ ಅಷ್ಟು ವಾದ್ಯಗಾರರು ಇದ್ರಿಂದ ನಮಗೆ ಇಲ್ಲಿ ಅವ್ರನ್ನೇ ಕರೆಸುವಂಥ ಅವಶ್ಯಕತೆ ಇತ್ತು.
ಹ್ಮ್ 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 ಹ್ಮ್
ಸುಮಾರು ಒಂದು 2005ರ ನಂತರ ಏನಾಯಿತು, ಬಜೆಟ್ ವೈಸ್ ಏನಾಯಿತು, ಒಬ್ಬ ಕೀಬೋರ್ಡಿಸ್ಟು ಅವನ ಹತ್ರನೇ ಒಂದು ಸಾವಿರಾರು ಟೋನ್ಸ್ ಅದರಲ್ಲಿದೆ ಕೀಬೋರ್ಡಲ್ಲಿ.
ಹ್ಮ್ ಹ್ಮ್
ಅವನೇನು ಮಾಡ್ದ, ಕಂಪ್ಯೂಟ್ರ್ ಯೂಸ್ ಮಾಡೋಕ್ಕೆ ಶುರು ಮಾಡ್ದ. ಕಂಪ್ಯೂಟ್ರಲ್ಲಿ ಒಂದೊಂದೇ ಟ್ರ್ಯಾಕ್ ಹಾಕ್ತಾ ಹೋದ.
ರಿದಮ್ಮು, ತಬ್ಲಾದವನಿಲ್ಲ, ಇಲ್ಲೇ ತಬ್ಲಾ ಸಿಕ್ತು, ಅವ್ನು ನುಡಿಸ್ದ, ಅದಕ್ಕೆ ಡೋಲಕ್ ಬೇಕು, ಡೋಲಕ್ ನುಡಿಸ್ದ. ಒಂದೊಂದೇ ಲೇಯರ್ ಲೇಯರ್ ಲೇಯರ್, ಒಂದೊಂದ್ರ ಮೇಲೆ ಪದರಗಳು ಪದರಗಳು ಸೇರ್ತಾ ಒಂದು 100 ಜನ ಮಾಡೋ ಕೆಲಸ ಒಬ್ಬನೇ ಮಾಡ್ದ ಹೆಡ್ಫೋನ್ ಹಾಕೊಂಡು. ಸೊ ಕೀಬೋರ್ಡಿಸ್ಟ್ ಎಕ್ಸ್ಪರ್ಟ್ ಆಗಿರ್ಬೇಕು. ಅವನು ಎಲ್ಲ ವಾದ್ಯಗಳು, ಆ ವಾದ್ಯಗಳನ್ನ ಯಾವ ಥರ ಇದೆಲ್ಲ ನುಡಿಸ್ಬೇಕು ಅನ್ನೋದು ಗೊತ್ತಿರ್ಬೇಕು ಅವನಿಗೆ.
ಪರಿಣತಿ ಇರಬೇಕು.
ಅಂತ ಇವತ್ತು ಅಂಥ ಎಕ್ಸ್ಪರ್ಟ್ಸ್ಗಳಿಗೆ ಡಿಮ್ಯಾಂಡ್ ಇದೆ. ಅಂಥವ್ರು ಬೆಂಗಳೂರಲ್ಲಿ ಇದ್ದಾರೆ. ಈಗ ಸಿನಿಮಾ ಸಂಗೀತಕ್ಕೆ ಬೇಕಾದಷ್ಟು ಡೈಮೆನ್ಷನ್ ಸಿಕ್ಕಿದೆ, ಬೇಕಾದಷ್ಟು ಪ್ರಯೋಗಗಳು ಮಾಡ್ಬೋದು, ಅದಕ್ಕೆ ಅವಕಾಶ ಇದೆ ಇವತ್ತು.
ಈ copyright ಆ್ಯಕ್ಟ್ ಬಗ್ಗೆ ತಮ್ಮ ಅಭಿಪ್ರಾಯವೇನು?
copyright ಆ್ಯಕ್ಟು ಅನ್ನೋದು ಅದೊಂದು ವಿಚಿತ್ರ ಇದು. ಈಗ ಒಬ್ಬ ಕ್ರಿಯೇಟಿವ್ ಮ್ಯೂಸಿಕ್ ಡೈರೆಕ್ಟ್ರು ಒಂದು ಟ್ಯೂನ್ ಕ್ರಿಯೇಟ್ ಮಾಡ್ತಾನೆ. ಅವನ ಈಗ ಎಲ್ಲ ಸಂಗೀತಗಾರರು ಸಾವಿರಾರು ಜನ ಇದ್ದಾರೆ, ಯಾಕೆ ಮ್ಯೂಸಿಕ್ ಡೈರೆಕ್ಟ್ರು ಕೆಲವೇ ಮಂದಿ ಅಂದರೆ ಆ ಕೆಲವರಿಗೆ ಮಾತ್ರ ಆ ಸಾಮರ್ಥ್ಯ ಇರುತ್ತೆ. ಅಂದರೆ ಅವನ ಒಂದು ಮೆದುಳಿನ ಕೂಸು ಒಂದು ಹಾಡು. ಸಾಹಿತ್ಯ ಬರೆಯೋನು ಅಷ್ಟೇ ತುಂಬ ತಲೆ ಕೆಡಿಸ್ಕೊಂಡು, ಯಾಕಂದರೆ ಯಾವುದೇ ಸಬ್ಜೆಕ್ಟ್ ಕೂಡ ಯಾವುದೇ ವಸ್ತುವಲ್ಲೂ ಕೂಡ ಎಲ್ಲರೂ ಬರೆದಿದ್ದಾರೆ. ನಾನು ಬರೆದಾಗ ಏನಾದರೂ ಸ್ಪೆಷಲ್ ಬರಿಬೇಕು, ವಿಶೇಷವಾದ್ದು ಬರಿಬೇಕು, ಅವನದೇ ಅಲ್ಲಿ ಅವ್ನು ಬರೆದಿದ್ದನ್ನು ನಾನು ಬರಿಬಾರ್ದು, ಕಾಪಿ ಆಗಬಾರ್ದು ಅಂತ ಇವನು ತಲೆ ಕೆಡಿಸ್ಕೊತಾನೆ ಬರಹಗಾರ. ಸೊ ಇವರಿಬ್ಬರು ಕಷ್ಟಪಟ್ಟು ಯೋಚನೆ ಮಾಡಿ ಮಾಡಿರುವಂಥ ಇದನ್ನು ಇವರಿಗೆ ಸಂಭಾವನೆ ಕೊಟ್ಟಾಯಿತು, ಇನ್ಯಾಕೆ ಅವರಿಗೆ ರಾಯಲ್ಟಿ? ನಮ್ಮ ಹತ್ರ ಹಕ್ಕಿದೆ, ನಮಗೆ ಮಾತ್ರ ರಾಯಲ್ಟಿ ಕೊಡಬೇಕು ಅಂತ Audio ಕಂಪನಿಯವರು ಕೇಳೋದು ದೊಡ್ಡ ತಪ್ಪು. ಇವರಿಗೆ copyright ಬರ್ಕೊಟ್ಟಿದ್ದಾರೆ ವ್ಯಾಪಾರಕ್ಕೆ, ಅದಕ್ಕೆ ಅಂತ ಒಂದು ಪರ್ಸೆಂಟೇಜ್ ಅವ್ರು ಇಟ್ಕೊಂಡು ಜಾಸ್ತಿ ಪರ್ಸೆಂಟೇಜು ಒಬ್ಬ ಮ್ಯೂಸಿಕ್ ಡೈರೆಕ್ಟರ್ಗೆ ಸಾಹಿತಿಗೆ ಕೊಡಬೇಕು. ಯಾಕಂತಂದರೆ ರಾಯಲ್ಟಿ ಅಂದರೆ ಅದು ಸಂಭಾವನೆ ಅಲ್ಲ, ಅದು ಗೌರವಧನ, ಅದು ರೆಸ್ಪೆಕ್ಟ್ ಅಮೌಂಟ್.
ಗೌರವಧನ.
ನೀನು ಒಂದು ಒಳ್ಳೆ ಕೃತಿ ಕೊಟ್ಟಿದ್ಯಾ, ನಿನಗೆ ಅದು ಗೌರವ, ಗೌರವಧನ.
ಗೌರವ.
ಗೌರವಧನಕ್ಕೂ ಸಂಭಾವನೆಗೂ ವ್ಯತ್ಯಾಸ ಇದೆ.
ವ್ಯತ್ಯಾಸ ಇದೆ.
ಸಂಭಾವನೆ ಮಾಡಿದ ಕೆಲಸಕ್ಕೆ ದುಡ್ಡು, ಗೌರವಧನ ಅವನ ಪ್ರತಿಭೆಗೆ ದುಡ್ಡು.
ಪ್ರತಿಭೆಗೆ.
ಸೊ ಆ ಪ್ರತಿಭೆಯನ್ನು ಗೌರವಿಸೋಕ್ಕೋಸ್ಕರ ರಾಯಲ್ಟಿ ಬೇಕು ಅವನಿಗೆ, ಜಾಸ್ತಿ ಬೇಕು. ಆದರೆ ಇವತ್ತು ಆ ಥರ ಇಲ್ಲ. ಇವತ್ತೇನಾಗಿದೆ, music director, lyricist, audio company equal divide ಮಾಡಿದ್ದಾರೆ. ಇನ್ನು Audio ಕಂಪನಿಯವರ ಡಿಮಾಂಡು ಅವ್ರಿಗೆ ಬೇಡ, ಅವರಿಗೆ ಕೊಟ್ಟಾಗಿದೆಯಲ್ಲ ಪೇಮೆಂಟು. ಸೊ ಒಬ್ಬ ಕೂಲಿಯನ್ನು ಕೊಟ್ಟಾಗ ಆ ಥರ ಆ ಧೋರಣೆ ತಪ್ಪು, ಅದನ್ನು ನಾನು ಒಪ್ಪಲ್ಲ. ಈಗ ಇನ್ನೊಂದು ಕೆಲವು ಘಟನೆಗಳು ನಡೆದಿದ್ದಾವೆ. ಈಗ ಒಂದು ಹಾಡು, ಈ KS ನರಸಿಂಹಸ್ವಾಮಿಯವರ ಹಾಡು ಇರ್ಬೋದು, ಕುವೆಂಪು ಅವರ ಹಾಡು ಇರ್ಬೋದು, ಇನ್ನೊಬ್ಬರ ಹಾಡಿರ್ಬೋದು. ಅದನ್ನು ಮೈಸೂರು Anand ಸ್ವಾಮಿಯವರು ಒಂದು ಟ್ಯೂನ್ ಮಾಡಿರ್ತಾರೆ. ಈಗ ಓ ನನ್ನ ಚೇತನ, ಓ ನನ್ನ ಚೇತನ ಆಗು ನಿಯನಿಕೇತನ, ಅಂತ ಮೈಸೂರು ಸ್ವಾಮಿ ಟ್ಯೂನ್ ಮಾಡಿದ್ರು. ಮೈಸೂರು ಜನ್ನಿಯವರು ಓ ನನ್ನ ಚೇತನ ಆಗು ನೀ ಅನಿಕೇತನ, ಅವ್ರು ಬೇರೆ ಟ್ಯೂನ್ ಮಾಡಿದ್ರು. ನಾನು ಇದು ರಸಋಷಿ ಕುವೆಂಪು ನಮ್ಮ CR ಸಿಂಹ, ಅದಕ್ಕೆ ನಾನು ನಮ್ಮ ಖ್ಯಾತ ಸಂಗೀತ ವಿದ್ವಾನ್ RK Padmanabhan ಅವರ ಕೈಲಿ ಹಾಡಿಸಿದ್ದೆ. ಓ ನನ್ನ ಚೇತನ ಆಗು ನೀ ಅನಿಕೇತನ, ಇದರ ಬೇರೆ ಬೇರೆ ಟ್ಯೂನು, ಒಬ್ಬೊಬ್ಬರು ಒಂದೊಂದು ಟ್ಯೂನ್ ಮಾಡಿದ್ದಾರೆ. BV Karanth ಬೇರೆ ಟ್ಯೂನ್ ಮಾಡಿದ್ದಾರೆ. ಈಗ ಅದು ಕವಿಗಳು ಬರೆದ ಹಾಡು, ಇದು ಆ ಕವಿಗಳಿಗೆ ಆ ರಾಯಲ್ಟಿ ಹೋಗಬೇಕು, ರೈಟ್ಸ್ ಹೋಗಬೇಕು. ಆದರೆ ಅದು ಕ್ಯಾಸೆಟ್ ಕಂಪ್ನಿಯವರು ಕವಿಗಳ ಹಾಡಿಗೂ ಕೂಡ ಇದು ನೀವು ಬಳಸಂಗಿಲ್ಲ ಅಂತ ಹೇಳಕ್ಕಾಗಲ್ಲ. ಆ್ಯಕ್ಚುಲಿ ಏನಾಗಿದೆ ಗೊತ್ತಾ, ಮ್ಯೂಸಿಕ್ ಡೈರೆಕ್ಟರ್ಗೆ, ಸಾಹಿತಿಗಳಿಗೆ ಕಾನೂನು ಗೊತ್ತಿಲ್ಲ. ಕಾನೂನಿನಲ್ಲಿ ಕಾನೂನು ಮೂಲಕ ಹೋದರೆ Audio ಕಂಪನಿಯವರು ಸೋಲ್ತಾರೆ. ಅವರಿಗೆ ಸಾಹಿತ್ಯಕ್ಕೆ ರೈಟ್ಸ್ ಕೇಳುವ ಹಕ್ಕಿಲ್ಲ. ಅದು ಸಿನಿಮಾಕ್ಕೆ ಬರೆದ ಹಾಡಿಗೆ ಮಾತ್ರ ರೈಟ್ಸ್ ಕೇಳ್ಬೋದು. ಪರ್ಟಿಕ್ಯುಲರ್ ಸಿನಿಮಾಕ್ಕೆ ಬರೆದಂತ ಹಾಡಾದ್ರೆ ಕೇಳ್ಬೋದು. ಕವಿಗಳ ಹಾಡಿಗೆ ರೈಟ್ಸ್ ನಮ್ದು ರೈಟ್ಸ್ ಅಂತ ಕೇಳಂಗಿಲ್ಲ. ಯಾಕಂದ್ರೆ ಈ Audio ಕಂಪನಿ ಹುಟ್ಟೋ ಮುಂಚೆ ಕವಿಗಳು ಬರೆದಾಗಿದೆ, Public ಆಗಿದೆ ಅದು.
Public ಆಗಿದೆ,
ಸೊ ಹೀಗೆ Audio ಕಂಪನಿಯವರ ಕೆಲವು ವಾದ ತಪ್ಪಾಗತ್ತೆ.